Avinash sir, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ. ವೀಕೆಂಡಲ್ಲಿ ಫುಲ್ ಮೋಜು ಮಸ್ತಿ ಪುಸ್ತಕ ಸಂತೆಗೆ.
ಹೌದು, ಏಯ್ ಸಿಕ್ಕಾಪಟ್ಟೆ ಅಬ್ಬರ ಇದೆ.
ಹೇಗಿದೆ ಅಬ್ಬರ ಪುಸ್ತಕದ ಅಬ್ಬರ?
ಭಾನುವಾರ ವೀಕೆಂಡ್ ಆಗಿರೋದ್ರಿಂದ ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಆಗ್ತಾ ಇದೆ. ಈ ಥರದ ಕಾರ್ಯಕ್ರಮಗಳು ನೋಡೋದು ಖುಷಿ ಆಗುತ್ತೆ ಇವಾಗ. ಯಾಕೆಂದರೆ ವೀಕೆಂಡ್ ಆದರೆ ಬೆಂಗಳೂರಲ್ಲಿ ಮೋಜು ಮಸ್ತಿಗೇನು ಸಮಸ್ಯೆ ಇಲ್ಲ, ಆ ಥರ ಬೆಳೆದಿದೆ. ಸೊ ಈ ಥರದ್ದು ಜ್ಞಾನ ಬೆಳೆಸೋವಂಥ ಕೆಲಸಗಳಾಗಬೇಕಲ್ವಾ? ಸೊ ಈ ಥರದ್ದು ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಂಡ್ ವೀರಕಪುತ್ರ ಶ್ರೀನಿವಾಸ್ ಸರ್ ಇದೆಲ್ಲ ಇನಿಷಿಯೇಟ್ ತೊಗೊಂಡು ಮಾಡಿದಾರಲ್ಲ, ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕೆ ಅಂದರೆ ಸಿನಿಮಾಗಳು ಅದು ಇದು ಎಲ್ಲವೂ ಬರ್ತಿದೆ, ಡಿಜಿಟಲಿ ಎಲ್ಲವೂ ಬರುತ್ತೆ, ಓದುಗರು ಕಡಿಮೆ ಆಗ್ತಾ ಇದ್ದಾರೆ. ಓದುಗರು ಕಡಿಮೆ ಆದಾಗ ಈ ಥರದ್ದೊಂದು ಅಭಿಯಾನ ಬೇಕು. ಒಂದು ಹಿಂದೆ ಎಲ್ಲೋ ಕೇಳಿದ್ದೆ, ಎಲ್ಲೋ ಓದಿದ್ದ ನೆನಪು, ಓದಿ ಓದಿ ದಡ್ಡನಾಗೆ ಉಳಿದ ಉದಾಹರಣೆಗಳಿರಬಹುದು, ದುಡಿದು ದುಡಿದು ಬಡವನಾಗೆ ಉಳಿದ ಉದಾಹರಣೆಗಳಿರಬಹುದು, ಆದರೆ ಏನನ್ನು ಓದದೆ ಬುದ್ಧಿವಂತನಾದ ಉದಾಹರಣೆ ಎಲ್ಲೂ ಇಲ್ಲ ಅಂತ.
ಎಲ್ಲೂ ಇಲ್ಲ.
ಸೊ ಹಾಗಾಗಿ ನೀನು ಏನಾದರೂ ಆಗ್ಬೇಕಂದ್ರೆ ಓದಲೇಬೇಕು. ಇವಾಗ ಓದ್ಬಿಟ್ಟು ದಡ್ಡನಾಗಿರೋರು ಇದ್ದಾರೆ, ಏನು ಓದೇ ಬುದ್ಧಿವಂತ ಯಾರೂ ಆಗಿಲ್ಲ. ಸೊ ಹಾಗಾಗಿ ಓದಲೇಬೇಕು. ನಾವು ಏನಾದರೂ ಮಾಡ್ಬೇಕಂದ್ರೆ ಏನಾದರೂ ಓದಿರ್ಬೇಕಲ್ವಾ? ಸೊ ಈ ಪುಸ್ತಕದ ಕೆಲಸ ಇದೆಯಲ್ಲ, ಪುಸ್ತಕದ ಸಂತೆ ಅಂತ ತುಂಬ ಅಪ್ರಿಷಿಯೇಟ್ ಮಾಡೋ ಕೆಲಸ. ನನಗೆ ನೋಡೋದಕ್ಕೆ ಖುಷಿ ಆಗುತ್ತೆ. ಎಲ್ಲ ಕಡೆ ಹೋದಾಗ, ಬೇರೆ ಕಡೆ ಒಂದಷ್ಟು ಜನ ಜಂಗುಳಿ ನೋಡಿದಾಗ, ನಮ್ಮ ಕನ್ನಡದ ಕಾರ್ಯಕ್ರಮಗಳಿಗೆ, ನಮ್ಮ ನೇಟಿವಿಟಿಗೆಲ್ಲ ಯಾಕೆ ಇಷ್ಟೊಂದು ಇದಿಲ್ಲ ಅಂದಾಗ, ಇದು ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ.
ಒಂದು ವಿಚಾರ ಅಂದರೆ ನಮ್ಮ ಕನ್ನಡ ನಾಡನ್ನ ಕಮರ್ಷಿಯಲ್ ಮಾಡಿಬಿಟ್ಟಿದ್ದಾರೆ ಇತ್ತೀಚಿನ ದಿನಗಳಲ್ಲಿ.
ಹೌದು
ಕೆಲವು ದಶಕಗಳಿಂದ ಕಮರ್ಷಿಯಲ್ ಮಾಡಿಬಿಟ್ಟಿದ್ದಾರೆ.
ಹೌದು.
ಜಾಲಿ ರೈಡು, ಪಬ್ಬು, ರೀಲ್ಸು.
ಹ್ಞೂ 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 ನಿಜ.
ಈ ಯುಗದಲ್ಲಿ ಕನ್ನಡ ಸಾಹಿತ್ಯ ಪುಸ್ತಕಗಳು ಎಲ್ಲೋ ಒಂದು ಮರೆ ಮಾಡ್ತಾ ಇದೆ. ಇದು ಕಾರಣ ಏನಿರ್ಬೋದು ನಿಮ್ಮ ಶೈಲಿಲಿ?
ಅಲ್ಲ, ಕಾರಣ ಏನು ಅಂದರೆ ಮೊದಲನೇ ಕಾರಣ ತಂದೆ ತಾಯಿಗಳೇ. ಇವಾಗ ಒಂದು ಗಾದೆನೇ ಇದೆಯಲ್ಲ, ಅಮ್ಮನಂತೆ ಮಗಳು ನೂಲಿನಂತೆ ಸೀರೆ ಅಂತ. ಸೊ ಹಾಗಾಗಿ ತಂದೆ ತಾಯಿ ಏನು ಓದಿಸ್ತಾ ಬೆಳೆಸ್ತಾರೋ, ಏನು ನೋಡಿ ಕಲಿಸ್ತಾರೋ, ವೀಕೆಂಡ್ ಆದರೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಅದೇ ಅಲ್ವಾ ಮುಂದೆ ಅವ್ರಿಗೆ ಭವಿಷ್ಯ. ಸೊ ಹಾಗಾಗಿ ನೋಡಿ, ಈ ಥರದ ಕಾರ್ಯಕ್ರಮ ಕರ್ಕೊಂಬಂದ್ರೆ ಅವ್ರು ನೆನೆಸ್ತಾರೆ. ಇವಾಗ ನೋಡಿ, ನನಗೆ ಮೊನ್ನೆ ಮೆಮೊರಿ ಬಂತು, ಒಂದು ಸಲ ಕರ್ಕೊಂಡು ಹೋದ್ರೆ ಅದು ಯಾವಾಗಲೂ ಮರೆಯುವಂಥದ್ದಲ್ಲ ಈ ಥರದ ಕಾರ್ಯಕ್ರಮಗಳು. ನಿನ್ನೆ ನನಗೆ ಮೆಮೊರಿ ತೋರಿಸ್ತು, ಪುಸ್ತಕ ಸಂತೆ 1 ಇಯರ್ ಅಂತ ಸೋಷಿಯಲ್ ಮೀಡಿಯಾದಾಗ. ಹಾಗೆ ಮಕ್ಕಳನ್ನು ಇಲ್ಲಿ ಕರ್ಕೊಂಬಂದ್ರೆ ಅವರು ಹೇಳ್ತಾರೆ, ಅಮ್ಮ ಅಲ್ಲಿ ಹೋಗಿದ್ವಲ್ಲ, ಅಲ್ಲಿ ಆ ಥರ ಮತ್ತೆ ಯಾವಾಗ ಹೋಗೋಣ, ಹೆಂಗಿತ್ತು ಅಲ್ಲಿತ್ತು ಅಂತ. ಸೊ ಒಂದು ಅಟ್ರಾಕ್ಷನ್ ಮಾಡೋದು ಇದೆಯಲ್ಲ, ಬರೀ ಪುಸ್ತಕ ಇಟ್ಟಿದ್ರು ಅದೊಂಥರ ಬೇರೆ ರೀತಿ, ಬಟ್ ಮಕ್ಕಳನ್ನ ಸೆಳೆಯೋದಿದೆಯಲ್ಲ, ಮಕ್ಕಳಿಗೋಸ್ಕರ ಏನು ಬೇಕೋ ಡ್ರೆಸ್ಸು ಮತ್ತು ಪುಸ್ತಕ, ಬಟ್ಟೆ, ಕನ್ನಡದ ಬಟ್ಟೆಗಳು, ಇಮ್ಮಡಿ ಪುಲಿಕೇಶಿ, ಕನ್ನಡಿಗ ಅವನ್ನೆಲ್ಲ ನೋಡೋದಕ್ಕೆ ಖುಷಿಯಾಗುತ್ತೆ. ಸೊ ಈ ಥರದ ಕಾರ್ಯಕ್ರಮಗಳು ಸಾಕಷ್ಟು ಆಗಬೇಕಿನ್ನು.
2 ದಶಕಗಳು ಸರಿ ಸುಮಾರು 2000 ಇಸ್ವಿನ ಕಡೆನೆ twinkle twinkle little star, oh look at the moon, ಈ ಥರ ಪದ್ಯಗಳನ್ನ ಮಕ್ಕಳ ಬಾಯಲ್ಲಿ ಕೇಳ್ತೇವೆ.
ಹೌದು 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 ಹೌದು.
ಕಪ್ಪೆ ಕರಕರ, ತುಪ್ಪ ಜಲಿ ಜಲಿ ಎಲ್ಲ ಮರೆ ಮಾಚಿದೆ.
ಅವೆಲ್ಲ ಯಾರಿಗೂ ಇಲ್ಲ, ಕಪ್ಪೆ ಕಾರಕರ ತುಪ್ಪ ಜಲಿಬೇಲಿ ಆ ಥರದ್ದೆಲ್ಲ ಇಲ್ವಲ್ಲ, ಬರೀ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಇವನ್ನೇ ಹೇಳ್ಕೊಂಡು ಬಂದ್ಬಿಟ್ಟಿದ್ದಾರೆ. ಸೊ ಇವಾಗ ಕನ್ನಡ ಗೊತ್ತಿಲ್ಲ ಅಂತ ಟ್ರೆಂಡು, ಕನ್ನಡ ಅಂತನೂ ಅನ್ನಲ್ಲ, ಕನ್ನಡ ಹಿಂಗೆಲ್ಲ ಇದ್ದಾರೆ. ಸೊ ಈ ಥರದ ಕಾರ್ಯಕ್ರಮಗಳು ಜಾಸ್ತಿ ಆದರೆ ಅವೆಲ್ಲವಕ್ಕೂ ಕಡಿವಾಣ ಬೀಳುತ್ತೆ, ಎಲ್ಲ ಸ್ಪಷ್ಟವಾಗಿ ಕನ್ನಡ ಮಾತಾಡ್ತಾರೆ. ಆ್ಯಂಡ್ ಇವಾಗ ಇನ್ನೊಂದೇನೆಂದರೆ, ಬೇರೆ ಏನಾದರೂ ಸಿನಿಮಾಗೆ ಟಿಕೆಟ್ ಕೊಟ್ಟು ಒಂದು ಸಲ ಸಿನಿಮಾ ನೋಡಿದ್ರೆ ಅದು ಮುಗೀತು, ಅದು ಎಷ್ಟು ನಿದ್ದೆ ಮಾಡಿರ್ತೀರೋ, ಎಷ್ಟು ಕಲಿತೀವೋ. ಒಂದು ಪುಸ್ತಕ ತೊಗೊಂಡೋದ್ರೆ ನಾವು ಓದ್ಬಿಟ್ಟು 4 ಜನಕ್ಕೆ ಕೊಡ್ತೀವಿ, ಮನೇಲೇ ಇಟ್ಟಿರ್ತೀವಿ, ಇನ್ಯಾರೋ ಓದ್ತಾರೆ. ಸೊ ಅಷ್ಟೊಂದು ಒಳ್ಳೆ ವಿಷಯಗಳಿದ್ದಾವೆ. ಸೊ ಇದು ಇನ್ನೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗಬೇಕು ಇವೆಲ್ಲ.
ನಮ್ಮ ಕನ್ನಡ ಪಠ್ಯ ಪುಸ್ತಕದಲ್ಲಿ ಬೇರೆ ದೇಶದ ರಾಜರುಗಳ ಪುಸ್ತಕನ ಬಯೋಡಾಟನ ಜಾಸ್ತಿ ಓದಿದ್ದೀವಿ.
ಹೌದು.
ಆ ರಾಜ ಹಿಂಗ್ ಬಂದ ನಮ್ಮ ಮೇಲೆ, ಈ ರಾಜ ಹಿಂಗ್ ಬಂದ, ಹಿಂಗ್ ಹೊತ್ಕೊ ಹೋದ, ಹಿಂಗ್ ಬಂದ.
ಹೌದು. ಹೌದು. ಸೊ ನಮ್ಮ ನೇಟಿವಿಟಿಗೆ ಯಾವಾಗಲೂ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ಇವಾಗ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಗ್ರಾಮದಲ್ಲಿದ್ದರೆ ನಮ್ಮ ಗ್ರಾಮ ನನಗೆ ದೊಡ್ಡದು, ನಮ್ಮ ತಾಲೂಕಲ್ಲಿದ್ದರೆ ನನ್ನ ತಾಲೂಕು ನನಗೆ ದೊಡ್ಡದು, ಹೊರಗಡೆ ಬಂದರೆ ನನ್ನ ಜಿಲ್ಲೆ ನನಗೆ ದೊಡ್ಡದು. ಕರ್ನಾಟಕದಲ್ಲಿದ್ದೀವಿ ಅಂದರೆ ಫಸ್ಟ್ ಕರ್ನಾಟಕನೇ, ನನ್ನ ರಾಜ್ಯ ನಮಗೆ ಮುಖ್ಯ, ಆಮೇಲೆ ಭಾರತ. ನಾವು ಭಾರತದಲ್ಲಿ, ನಾನು ಇಂಡಿಯನ್ನು ಹೌದು, ಕನ್ನಡಿಗನೂ ಹೌದು. ಸೊ ನಾವೆಲ್ಲಿರ್ತೀವೋ, ಏನು ಓದ್ಕೊಂಡು ಬೆಳೀರ್ತೀವೋ, ಏನು ನೋಡಿರ್ತೀವೋ ಅದಕ್ಕೆ ಬೆಲೆ ಕೊಡಬೇಕು. ನಮ್ಮ ಕನ್ನಡದ ಅಥವಾ ಭಾರತದ ರಾಜರ ಬಗ್ಗೆನೂ ಇನ್ನೊಂದಷ್ಟು ಪುಸ್ತಕಗಳು ಬರಬೇಕು, ಇನ್ನೊಂದಷ್ಟು ವಿಷಯಗಳು ಬೆಳಕಿಗೆ ಬರಬೇಕು.
ಸರಿ, thank you sir.
Thank you sir, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.